ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷ ಟಾಪಿಕ್ ಅಂದರೆ ನಾವು ನಮ್ಮ ಹೇರ್ಸ್ನ ಹೆಂಗೆ ಗ್ರೋತ್ ಮಾಡ್ಕೊಳೋದು, ಮತ್ತು ನಮ್ಮದು ಚೆನ್ನಾಗಿ ಬೆಳೀತಾ ಇಲ್ಲ, ಮತ್ತು ಕೂದಲೆಲ್ಲ ಉದುರ್ತಾ ಇದೆ, ನಾವು ಏನು ಮಾಡಿದರೆ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಮತ್ತು ಯಾವ ಆಯಿಲು ಅಪ್ಲೈ ಮಾಡಿದರೆ ನಮ್ಮ ಹೇರ್ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ಎಲ್ಲರ ಸಮಸ್ಯೆ ಆಗಿರುತ್ತೆ. ಅದಕ್ಕಿಂತ ಮುಂಚೆ ನಾವು ಈ ಒಂದು ಕೆಲಸ ಮಾಡಬೇಕು. ಅದು ಏನಪ್ಪ ಅಂದರೆ, ಫಸ್ಟು ನಮ್ಮ ಕೂದಲಲ್ಲಿ ಕವಲು ಹೊಡೆದ ಕೂದಲುಗಳು ಅಂತ ಇರುತ್ತೆ. ಅದರಲ್ಲಿ ಒಂದು ಕೂದಲಲ್ಲಿ 2, 3, 4 ಆ ಥರ ಎಲ್ಲ ನಾವು ಬೆಳವಣಿಗೆ ಆಗಿಬಿಟ್ಟಿರುತ್ತೆ. ಅದಾದಮೇಲೆ ನಮ್ಮ ಹೇರ್ಸ್ ಏನಾಗುತ್ತೆ, ಗ್ರೋತ್ ಆಗೋಕ್ಕೆ ಚಾನ್ಸಸ್ ಇಲ್ಲ, ಅದು ಕವಲು ಹೊಡೆದು ಬಿಡುತ್ತೆ. ಒಂದೇ ಕೂದಲಲ್ಲಿ 2, 3 ಆ ಥರ ಬಂದುಬಿಟ್ಟಿರುತ್ತೆ. ಆಗ ನೀವೇನು ಮಾಡಬೇಕು, ಅದನ್ನು ಚೆನ್ನಾಗಿ ತಲೆ ಸ್ನಾನ ಮಾಡಿಬಿಟ್ಟು ನಮ್ಮ ಕೂದಲು ಏನಿರುತ್ತೆ ಅವನ್ನೆಲ್ಲನೂ ಹಿಂಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ನಮಗೆ ಯಾವ್ಯಾವ ಕೂದಲು ಕವಲು ಹೊಡೆದಿದೆ ಅದನ್ನೆಲ್ಲ ನಾವು ಕಟ್ ಮಾಡ್ಕೊತ ಹೋಗಬೇಕು. ಅದು ಒಂದು ಸಿಂಗಲ್ ಆಗಿ ಮುಂದಕ್ಕೆ ಅದು ಒಂದೇ ಕೂದಲಾಗಿ ನಮ್ಮ ಹೇರ್ ಗ್ರೋತ್ ಆಗುತ್ತೆ. ನಾವು ಮತ್ತು ಆಮೇಲೆ ಪ್ರಕೃತಿಯಿಂದ ನಾವು ಒಂದೇ ಅದು ಮಾಡ್ಕೊಂಬಿಟ್ರೆ ಮಾತ್ರ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಅಲ್ಲ, ಅದಾದಮೇಲೂ ನಾವು ಮೇಂಟೈನ್ ಮಾಡಬೇಕು. ನಾವು ಪ್ರಕೃತಿಯಲ್ಲಿ ಏನು ದೊರೆಯುತ್ತಿದೆ ಅದನ್ನು ನಾವು ಅಪ್ಲೈ ಮಾಡಿದಾಗ ಮೆಹಂದಿ ಆಗಿರ್ಬೋದು, ದಾಸವಾಳದ ಹೂವು, ಆಮೇಲೆ ಏನು ಹಲ್ವಾರ ಜೆಲ್ಲು, ಆ ಥರ ಆಯಿಲೆಲ್ಲ ಅಪ್ಲೈ ಮಾಡಿದರೆ ನಮ್ಮ ಹೇರು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ನಾವು ಬರೀ ಅದನ್ನೊಂದೇ ಆಯಿಲಷ್ಟೇ ಅಪ್ಲೈ ಮಾಡ್ತಿದ್ದೀವಿ ಅಂತಂದಾಗ ಇದು ಹೇರು ಗ್ರೋತ್ ಆಗುತ್ತೆ, ಆದರೆ ಕವಲು ಹೊಡೆದ್ರಿಂದ ಸ್ಟಾಪ್ ಆಗಿಬಿಡುತ್ತೆ. ಆ ಕವಲು ಹೊಡೆದ ಕೂದಲುಗಳನ್ನು ನಾವು ಕಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ಹೇರ್ನ ಮೇಂಟೈನ್ ಮಾಡಬೇಕು. ಹಾಗಾದರೆ ನಮ್ಗೆ ಚೆನ್ನಾಗಿ ಕೂದಲು ಗ್ರೋತ್ ಆಗುತ್ತೆ. ಆಮೇಲೆ ನಾವು ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಬೇಕು. ಆಮೇಲೆ ನಾವು ಏನು ಮಾಡಬೇಕು, ಚೆನ್ನಾಗಿ ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ನೋಡಿರಿ, ನಾನು ಆಯಿಲು ಮಾಡಿದ್ದೆ ಒಂದು ಟೈಮು ಯಾವ ಥರ ಈಸಿ ಮೆಥಡಲ್ಲಿ ಮಾಡಿದ್ದೆ. ನನ್ನ ಕೂದಲು ಭಾಳ ಉದುರ್ತಾ ಇತ್ತು, ನಾನು ಮೇಂಟೈನೇ ಮಾಡಿದ್ದಿಲ್ಲ. ಹಂಗಾಗಿ ನಂದು ಭಾಳ ಹೇರ್ಸು ಭಾಳ ಚೆನ್ನಾಗಿತ್ತು, ಹಂಗಾಗಿ ಎಲ್ಲನೂ ಕೂದಲು ಉದುರಿಬಿಡ್ತು. ನಾನು ಅದೇ ಥರ ನಾನು ಆಯಿಲ್ ಮಾಡಿದ್ದೆಲ್ಲ ಆ ಥರ ಮಾಡಿ ಅಪ್ಲೈ ಮಾಡಿದೆ. ನೋಡಿ, ಈಗ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗಿದೆ ಪೂರ್ತಿ. ಏನಪ್ಪ ಫಸ್ಟು ಸ್ಟಾರ್ಟಿಂಗ್ ಮತ್ತು ಕೂದಲು ಇವ್ರು ಏನು ಹೇಳಿದರು ಮತ್ತೆ ಉದುರ್ತಾ ಇದೆ ಎಲ್ಲ ಅಂದ್ಕೋಬೇಡಿ. ನಾವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಕೂದಲು ಗ್ರೋತ್ ಆಗುತ್ತೆ. ನೋಡಿ, ನಂದೇ ನೋಡಿ, ಈಗ ನಾವು ಇಲ್ಲಿ ಯೂಸ್ ಮಾಡ್ತಕ್ಕಂಥ ನೀರು ಕೂಡ ಚೆನ್ನಾಗಿರಬೇಕು. ನಾವು ಇಲ್ಲಿ ಯೂಸ್ ಮಾಡ್ತಕ್ಕಂಥ ನೀರು ಉಪ್ಪು ನೀರು. ನಾವು ಯಾವಾಗ ನಮ್ಮ ನೀರು ಕೂಡ ಚೆನ್ನಾಗಿರುತ್ತೋ ಆಗ ಕೂಡ ನಮ್ಮ ಹೇರು ಗ್ರೋತ್ ಆಗುತ್ತೆ. ನಮ್ಮ ನೀರು ಚೆನ್ನಾಗಿಲ್ಲ ಅಂದಮೇಲೆ hair growth ಕೂಡ ಕಡಿಮೆ ಆಗುತ್ತೆ. ನಾವು ಇಲ್ಲಿ ಇರ್ತಕ್ಕಂಥ ನೀರು ಉಪ್ಪು ನೀರು ಆಗಿರೋದ್ರಿಂದ ಒಂದು ಸ್ವಲ್ಪ ಸಮಸ್ಯೆಯಾಗಿ ಎಲ್ಲ ಕೂದಲು ಕವಲು ಹೊಡೆದಿದೆ. ಒಂದೊಂದು ಕೂದಲಲ್ಲಿ ಅಷ್ಟೆಲ್ಲ ಕೂದಲು ಗ್ರೋತ್ ಆಗೋದು ಕಮ್ಮಿ ಆಗಿತ್ತು. ಆದರೆ ನಾನೀಗ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಕೂದಲು ಉದುರುವ ಸಮಸ್ಯೆ ನೋಡಿ ಅಲ್ಲೆಲ್ಲನೂ ನೀವು ನನ್ನ ಕೂದಲಲ್ಲಷ್ಟೇ ಅಲ್ಲ, ಪ್ರತಿಯೊಬ್ಬರು ಕೂದಲಲ್ಲಿ ಕವಲೊಡೆದ ಕೂದಲುಗಳು ಅಂತ ಇರುತ್ತೆ. ಅದನ್ನು ನಾವೆಲ್ಲ ರಿಮೂವ್ ಮಾಡ್ಕೊಂಡಾಗ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಎಲ್ಲ ಪ್ರತಿಯೊಂದು ಕೂದಲನ್ನ ನಾವು ಏನು ಮಾಡಬೇಕು, ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ನೀವು ಏನು ಕಟ್ ಮಾಡ್ಕೋಬೇಕು. ಆಗ ನಮ್ಮ ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ. ಮೊದಲು ನನ್ನ ಕೂದಲು ತುಂಬಾ ಉದ್ದ ಆಗಿದ್ವು. ಇಲ್ಲಿ ನೀರು ಚೆನ್ನಾಗಿಲ್ಲದ್ರಿಂದ, ಉಪ್ಪು ನೀರು ಆಗಿರೋದ್ರಿಂದ ಒಂದು ಸ್ವಲ್ಪ ನನ್ನ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಯಿತು. ಹಂಗಾಗಿ ಒಂದು ಸ್ವಲ್ಪ ನಾನು ಮತ್ತೆ ಕಟ್ ಮಾಡಿಕೊಂಡೆ. ಮತ್ತು ಈಗ ಶಾರ್ಟ್ ಇಷ್ಟ ಆಗಿದೆ ನನ್ನದು. ಮತ್ತು ಈಗ ನಾನು ಇಷ್ಟು ದಿನ ಮೇಂಟೈನ್ ಮಾಡ್ತಿದ್ದಿಲ್ಲ, ಈಗ ಮೇಂಟೈನ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ. ಹಂಗಾಗಿ ನನ್ನ ಕೂದಲು ಚೆನ್ನಾಗಿ ಬರ್ತಾಯಿದೆ. ನಾವು ಏನು ಚೆನ್ನಾಗಿ ಏನು ಎದ್ರ ಬಗ್ಗೆ ನಮ್ಮ ಕೂದಲು ಬಗ್ಗೆ ಕಾಳಜಿ ವಹಿಸ್ತೀವೋ ಆಗ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ. ನಮಗೆ ಟೈಮ್ ಇಲ್ಲ ಅಂದರೆ 1-2 ಅವರ್ಸ್ ಆಗಲಿ, ನಾವು ಸಂಡೇ ಆಗಲಿ, ನಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ನಾವು ಮೆಹಂದಿ ಅಪ್ಲೈ ಮಾಡೋದಾಗಿರ್ಬೋದು. ಅದರಲ್ಲಿ ಮತ್ತು ಟೀ ಪುಡಿ ಮತ್ತು ಮೆಹಂದಿ ಮಿಕ್ಸ್ ಮಾಡಿ
ಅಪ್ಲೈ ಮಾಡಿ ಆಮೇಲೆ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ತಾ ಬಂದಾಗ ನಮ್ಮ ಕೂದಲು ಚೆನ್ನಾಗಿ ಗ್ರೋತಾಗಿ ಮತ್ತು ಕವಲೊಡೆಯೋ ಸಮಸ್ಯೆ ಆಗಿರ್ಬೋದು, ಆಮೇಲೆ ಕೂದಲು ಗ್ರೋತಿಂಗ್ ಸಮಸ್ಯೆ ಆಗಿರ್ಬೋದು, ಎಲ್ಲ ನಿವಾರಣೆ ಆಗುತ್ತೆ. ಫಸ್ಟ್ ನೀವೆಲ್ಲ ಕವಲೊಡೆದ ಕೂದಲುಗಳನ್ನು ಒಂದು ಸತಿನೇ ಇವನ್ನೆಲ್ಲ ರಿಮೂವ್ ಮಾಡೋಕೆ ಸಾಧ್ಯನೇ ಇಲ್ಲ. ನಾವು ಈ ಬೇಕಾದಷ್ಟು ದುಡ್ಡು ಕೊಟ್ಬಿಟ್ಟು ಪಾರ್ಲರಿಗೆ ಹೋದರೂ ಕೂಡ ಅವರು ಮಾಡ್ತೀವಂತ ಜಾಸ್ತಿ ದುಡ್ಡು ತಗೊಂಡು ಮತ್ತು ನಿಮಗೆ ಎಷ್ಟೋ ಕೂದಲು ಹಂಗೇನೆ ಉಳಿಯುತ್ತೆ. ಅದಕ್ಕೋಸ್ಕರ ನೀವು ಯಾರ್ದಾದ ಎಲ್ಪ್ ತಗೊಂಡು ಹಿಂಗೆ ಪ್ರತಿಯೊಂದು ಫೋಲ್ಡ್ ಮಾಡಿ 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 ಬಿಟ್ಟು ಕಟ್ ಮಾಡ್ಕೊಳ್ಳಿ. ಹಾಗಾದ್ರೆ ನಿಮ್ಮದು ಕೂದಲು ಕವಲು ಹೊಡೆದಿರೋ ಕೂದಲೆಲ್ಲ ಕಟ್ಟಾದಮೇಲೆ ಒಂದೇ ಕೂದಲಾಗಿ ಅದು ಗ್ರೋತ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಯಾವಾಗಲೂ ಹೇಳ್ತಿರ್ತೀವಿ, ತುದಿ ಕಟ್ ಮಾಡಿದ್ರೆ ಕೂದಲು ಬೆಳೀತದೆ, ತುದಿ ಕಟ್ ಮಾಡಿದ್ರೆ ಕೂದಲು ಬೆಳೀತದೆ ಅಂತ ಎಲ್ಲರೂ ಹೇಳ್ತಿರ್ತಾರೆ ನೋಡಿ. ಇದು ಯಾವ ಕಾರಣಕ್ಕೆ ಅಂದರೆ ನಮ್ಮ ಕೂದಲಲ್ಲಿ ಗ್ರೋತಿಂಗ್ ಸಮಸ್ಯೆ ಆಗಿರುತ್ತೆ, ಅದು ಕವಲು ಹೊಡೆದು ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಅದನ್ನು ಕವಲು ಹೊಡೆದ ಕೂದಲುಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ದೇ ಆದರೆ ನಮ್ಮ ಚೆನ್ನಾಗಿ ಕೂದಲು ಭಾಳ ಚೆನ್ನಾಗಿ ಗ್ರೋತ್ ಆಗುತ್ತೆ. ಪ್ರತಿಯೊಬ್ಬರಲ್ಲಿ ಕವಲು ಹೊಡೆದ ಕೂದಲುಗಳಿರುತ್ತೆ, ಅದನ್ನು ನೋಡಿ ನಿಮ್ಮ ಕೂದಲು ನೀವೇ ನೋಡಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಇದು ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ಹಾಗೆ ನೀವು ಮೇಂಟೈನ್ ಮಾಡಿದ್ದೇ ಆದರೆ ನಿಮ್ಮ ಕೂದಲಿನ ಸಮಸ್ಯೆ ಎಲ್ಲ ನಿರ್ವಹಣೆ ಆಗಿ ನಿಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಫಸ್ಟ್ ನಿಮಗೆ ತೋರಿಸ್ಬಿಟ್ಟು ಮಾಡೋಣ ಅಂದ್ಕೊಂಡೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ.
ಅದು ಕಾಣಿಸ್ತಾ ಇಲ್ಲ, ನಿಮ್ಮ ಕೂದಲು ನೀವೇ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.